ನಮಃ. ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಜಿಜ್ಞಾಸುಗಳೆಂದರೆ ಯಾರು, ಮುಮುಕ್ಷುಗಳಂದರೆ ಯಾರು, ಗುರು ಅಂದರೆ ಯಾರು, ಸದ್ಗುರುಗಳೆಂದರೆ ಯಾರು? ಜಿಜ್ಞಾಸು ಎಂದರೆ ಶಾಸ್ತ್ರದಲ್ಲಿ ಏನಾದರೂ ಸತ್ಯವನ್ನು ಶಾಸ್ತ್ರದಲ್ಲಿ ಸತ್ಯ ಸಿಗ್ತಾಯ್ತಾ, ದೇವರು ಸಿಗ್ತಾ ಇದ್ದಾನ, ಕೇವಲ ಅಂದಾಜು ಮಾಡೋದು. ತೀರ್ಥದಲ್ಲಿ ಓಡಾಡಿ ಪರಮಾತ್ಮ ಸಿಗ್ತಾನ, ಮಂದಿರ ಯಾವ ರೀತಿ ಐತೆ, ದೇವರು ಇದಾನ ಇಲ್ವಾ, ಸರಿಯಾ ತಪ್ಪ, ಯಾರಾದರೂ ಮಹಾಪುರುಷರು ಕೊಟ್ಟರೆ ನಾಮ್ ಜಪ್ ಮಂತ್ರವನ್ನು ಇದರಿಂದ ದೇವರು ಸಿಗ್ತಾರಾ, ಯಾವ ಮಾರ್ಗದಲ್ಲಿ ನಾನು ಹೋಗ್ಬೇಕು, ನನಗೀಗ ವಯಸ್ಸು ಆಗೈತೆ, ಯಾರಾದರೂ ಯಾರಿಗೆ ಅನುಭವ ಆಗೈತೆ ಅವ್ರು ನನಗೆ ಕೊಟ್ಟರೆ ಅನುಭೂತಿ ನನಗೆ ಈಶ್ವರ ಸಿಗ್ತಾನ, ಏನೆಲ್ಲ ಆಯ್ತಲ್ವ. ಕುತೂಹಲ, ಕುತೂಹಲಕಾರಿ ಆಯ್ತು. ಜಿಜ್ಞಾಸು ಆದವನು ಓ ಶಾಸ್ತ್ರದಲ್ಲಿ ಏನೈತೆ, ಓ ಪುರಾಣದಲ್ಲಿ ಏನೈತೆ, ಓ ಮಂದಿರದಲ್ಲಿ ಏನೈತೆ, ಓ ಕಾವಾದಲ್ಲಿ ಏನೈತೆ, ದೇವರು ಇದಾನ ಇಲ್ವಾ, ನಿಜವಾಗಿಯೂ ಆತ್ಮ ಪರಮಾತ್ಮ ಇದೆಯಾ, ಎಲ್ಲ ಕಥೆನಾ ಕಾಲ್ಪನಿಕನಾ, ಏನೆಲ್ಲ ಅವನ ಮನಸ್ಸಲ್ಲಿ ವಿಚಾರ ಆಗ್ತಾ ಇರ್ತದೆ. ಅವನು ಯಾವುದನ್ನು ಅನುಭವ ಮಾಡಲ್ಲ.
ನಾನೇನು ತಪಸ್ಸೆ ಮಾಡುವಾಗಿಲ್ಲ. ಯಾರಾದರೂ ತಪಸ್ಸು ಮಾಡಿದಾರೋ ನನಗೆ ಆಶೀರ್ವಾದ ಕೊಟ್ಟರೆ ನಾನು ಆನಂದ, ನನಗೆ ಆನಂದ ಸಿಗ್ತದೆ. ಶಾಸ್ತ್ರನಲ್ಲಿ ನಾನು ಹುಡುಕ್ತೀನಿ. ನಾನೇನು ತೀರ್ಥಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ತಪ ಮಾಡುವ ಅವಶ್ಯಕತೆ ಇಲ್ಲ, ಜಪ ಮಾಡುವ ಅವಶ್ಯಕತೆ ಇಲ್ಲ, ಧ್ಯಾನ ಮಾಡುವ ಅವಶ್ಯಕತೆ ಇಲ್ಲ, ನಿಧಿ ಧ್ಯಾನ ಅವಶ್ಯಕತೆ ಇಲ್ಲ, ಸಮಾಧಿ ಷಟ್ಸಂಪತ್ತಿ ನನಗೆ ಅವಶ್ಯಕತೆ ಇಲ್ಲ. ಯಾರಿಗಾದ್ರೂ ಸಾಕ್ಷಾತ್ಕಾರ ಇದೆಯೋ ಆಗಿದೆಯೋ ಅವ್ರು ನಮಗೆ ಸಿಕ್ಕಿದ್ರೆ ಉಚಿತವಾಗಿ ನಮಗೆ ಆತ್ಮ ಸಾಕ್ಷಾತ್ಕಾರ ಮಾಡಿಸ್ಕೊಳ್ತಾರ ಮಾಡಿಸ್ಕೊಡ್ತಾರ ನಮಗೆ ದೇವರನ್ನು ನೋಡ್ಸ್ಕೊಳ್ತಾರ? ನಾವು ನೋಡೋಕ್ಕಾಗಲ್ಲ. ನಾವು ಮನುಷ್ಯರಾಗಿದ್ದೇವೆ, ಪರಮಾತ್ಮನ ಬೇರೆ ಆಗಿದ್ದಾನೆ. ಮನುಷ್ಯ ಜೀವನದ ಮನುಷ್ಯ ಶರೀರದಲ್ಲಿ ಪರಮಾತ್ಮ ಇರುವಾಗ ಸಾಧ್ಯವಾಗೈತೇನು? ಸಾಧಾರಣ ಮನುಷ್ಯನ ಶರೀರದಲ್ಲಿ ಈಶ್ವರನ ಪ್ರವೇಶ ಆಗೋದಕ್ಕೆ ಅಸಾಧ್ಯವಾಗಿದೆ, ಸಾಧ್ಯವೇ ಇಲ್ಲ. ಏನೆಲ್ಲ ವಿಚಾರ ನಡೀತಾ ಐತೆ. ಓ, ಮುಮುಕ್ಷನ ಮುಮುಕ್ಷನ ಒಳಗಡೆ ಅಲ್ಲ, ಜಿಜ್ಞಾಸುವನ ಒಳಗಡೆ ಏನೈತೆ ಸರಿ ನೋಡು. ಎಲ್ಲೋ ಮಾರ್ಕೆಟ್ನಲ್ಲಿ ಹಾವಾಡಿಗರು ಹಾವನ್ನು ಆಡಿಸ್ತಾರೋ ಆಡಿಸ್ತಾ ಇದ್ದಾರೋ, ತುಂಬ ಜನ ಕಟ್ಟ ಸಮೂಹವಾಗಿದ್ದಾರೋ, ನೋಡೋಣ ಸರಿ ನಾನು ಹೋಗಿ ಏನು ನಡೀತಾ ಇದೆ ಅಲ್ಲಿ. ಹಾವಾಡಿಗರನ್ನ ನೋಡಿಸೋದಕ್ಕೆ, ಹಾವಾಡಿಗರನ್ನ ನೋಡೋದಕ್ಕೆ, ಹಾವನ್ನು ನೋಡೋದಕ್ಕೆ ನೋಡು, ಎಲ್ಲರೂ ಹೋಗ್ತಾ ಇದ್ದಾರೆ, ನಾನು ಹೋಗೋಣ ಸರಿ. ಇದೇ ಪ್ರಕಾರ ಯಾರು ಮಂದಿರ ಹೋಗ್ತಾ ಇದ್ದಾರೆ, ನಿನ್ನೆಂದರೂ ಶ್ರದ್ಧೆ ಇಲ್ಲ, ವಿಶ್ವಾಸ ಇಲ್ಲ, ನೀವು ಹೋಗ್ತಾ ಇದ್ದಾರಾ, ಚ ನಾನು ನೋಡುತ್ತೀನಿ, ಚಲೋ ನಡೀರಿ, ನಾನು ಬರ್ತೀನಿ, ಏನೈತಲ್ಲಿ ನೋಡೋಣ. ಕುತೂಹಲ, ಕುತೂಹಲಕಾರಿಯಾಗಿದ್ದಾನೆ, ಏನು ಜಿಜ್ಞಾಸು ಇದ್ದಾನಲ್ವಾ. ನಾನೇನು ಕಠಿಣ ಪರಿಶ್ರಮ ಮಾಡುವ ಅವಶ್ಯಕತೆ ಇಲ್ಲ. ಯಾರಾದರೂ ಕಠಿಣ ಪರಿಶ್ರಮ ಮಾಡಿದಾರೋ ಮಹಾಪುರುಷರು, ಅವ್ರನ್ನ ನಾನು ಹುಡುಕ್ತೀನಿ, ಅವರಿಂದ ನಾನು ಆಶೀರ್ವಾದ ಪಡೆದುಕೊಳ್ತೀನಿ. ಶಾಸ್ತ್ರದಲ್ಲಿ ಹೇಳಿದರೆ ಏನು ಮಾಡುವ ಅವಶ್ಯಕತೆ ಇಲ್ಲ, ಅಷ್ಟವಕ್ರದಲ್ಲಿ ಹೇಳಿದರೆ ಏನು ಮಾಡುವ ಅವಶ್ಯಕತೆ ಇಲ್ಲ, ನೀನು ಮುಕ್ತಿ ಆಗಿದ್ದೀಯಾ. ಗೌತಮ ಬುದ್ಧ ಹೇಳಿದ್ದಾನೆ, ನೀನೇನು ಮಾಡುವ ಅವಶ್ಯಕತೆ ಇಲ್ಲ, ಆಸೆಯನ್ನು ಪರಿತ್ಯಾಗ ಮಾಡು, ನೀನು ಮುಕ್ತನಾಗ್ತೀಯ. ಅಷ್ಟವಕ್ರರು ಹೇಳ್ತಾ ಇದ್ದಾರೆ, ನೀನೇನು ಮಾಡುವ ಅವಶ್ಯಕತೆ ಇಲ್ಲ, ನೀನು ಶುದ್ಧ ಚೇತನವಾಗಿದ್ದೀಯಾ.
ನೀವು ಏನು ಅನ್ಕೊಂಡಿದ್ದೀರಾ? ಅವರೆಲ್ಲ ಪರಿಶ್ರಮ ಮಾಡಿದ್ದಾರೆ. ಬುದ್ಧನೇ ಸತತ ಏಳು ವರ್ಷ ತುಂಬ ಕಠಿಣ ಸಾಧನ ಮಾಡಿದ. ಆಗ ಇವನಿಗೆ ಸ್ವತಃ ಅವನ ಒಳಗಡೆಯಿಂದ ಪೂರ್ಣಿಮಾ ಹೃದಯ ಒಳಗೆ ಪ್ರಕಾಶವಾಯಿತು. ನೀವು ಅನ್ಕೊಂಡಿದ್ರೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಉಚಿತವಾಗಿ ಸಿಕ್ಕಿದ್ರೆ ಸಿಕ್ಕಿದ್ರು ನೀವು ಯಾವ ರೀತಿ ಅರ್ಥ ಮಾಡ್ಕೊಳ್ತೀರಾ? ಪರಮಾತ್ಮ ಬುದ್ಧಿಯಿಂದ ಪರವಾಗಿದ್ದಾನೆ. ಅಲ್ಲಿ ಏನು ಬುದ್ಧಿಯ ವಿಷಯ ಅಲ್ಲ. ಸತ್ವಗುಣ, ರಜಗುಣ, ತಮಗುಣ ಈ ತೀನು ಗುಣದಿಂದ ಪರವಾಗಿದ್ದಾನೆ. ಸತ್ಯ ಅಸತ್ಯದಿಂದ ಪರವಾಗಿದ್ದಾನೆ. ದ್ವೈತ ಅದ್ವೈತದಿಂದ ಪರವಾಗಿದ್ದಾನೆ. ಯಾಕಂದರೆ ಯಾರು ತಮ್ಮ ಜ ಜಪ ಮಾಡ್ತಾ ಇರ್ತಾರೆ, ಜಪ ಮಾಡೋದೇ ಮಾಡ್ತೆ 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 ಇವನು ಜಪವನ್ನೇ ಸ್ವಲ್ಪ ಆನಂದ ಸಂತೋಷ ಸಿಗ್ತದೆ, ಆನಂದ ಸಿಗ್ತದೆ, ಇದನ್ನೇ ಅವನು ಪರಮಾತ್ಮ ಅಂತ ತಿಳಿದುಕೊಂಡು ಅಲ್ಲೇ ಉಳಿದೋಗ್ಬಿಡ್ತಾನೆ. ಇನ್ನು ಕೆಲವರು ಧ್ಯಾನ ಮಾಡ್ತಾ ಇದ್ದಾರೆ. ಧ್ಯಾನದಲ್ಲಿ ಸ್ವಲ್ಪ ಸ್ವಲ್ಪ ಆನಂದ ಸಿಗ್ತದೆ. ಸಿಕ್ಕಿದ ನಂತರ ಅವನಿಗೆ ಅನಿಸ್ತದೆ ಪರಮಾತ್ಮ ಸಿಕ್ಕೇ ಬಿಟ್ಟ. ಅವನ ಮನಸ್ಸಿನಲ್ಲಿ ಧಾರಣ ಆಗ್ಬಿಡ್ತದೆ. ಇನ್ನು ಕೆಲವರು ಪತಾಂಜಲಿ ಯೋಗಸೂತ್ರ ಯಮ್ ನಿಯಮ ಆಸಂ ಪ್ರತ್ಯಾಹಾರ ಸಮಾಧಿ ಅಭ್ಯಾಸ ಮಾಡ್ತಾ ಇರ್ತಾರೆ. ಮಾಡ್ತಾ ಮಾಡ್ತಾ ಇವರು ಶರೀರ ಶೋಧನೆ ಮಾಡ್ತಾ ಇರ್ತಾರೆ. ಅವರು ಅನ್ಕೊಳ್ತಾರೆ ಇದೇ ಪರಮಾತ್ಮನಾಗಿದ್ದ ನಾನು. ಇನ್ನು ಕೆಲವರು ಯಜ್ಞ ಮಾಡ್ತಾ ಇದ್ದಾರೆ, ಯಜ್ಞಾದಿ ಅವ್ರು ಅನ್ಕೊಂತಾರೆ ಅನ್ಕೊಂತಾರೆ ಇದರಲ್ಲಿ ಪರಮಾತ್ಮ ಇದ್ದಾನೆ ಅಂತ. ಇನ್ನು ಕೆಲವರು ಶಾಸ್ತ್ರನ ಅಧ್ಯಯನ ಮಾಡ್ತಾರೆ, ರಾಮಾಯಣ ಅಧ್ಯಯನ ಮಾಡ್ತಾರೆ, ಗೀತನ ಅಧ್ಯಯನ ಮಾಡ್ತಾರೆ. ನನ್ನಿಂದ ಏನು ಮಾಡೋಕ್ಕಾಗೋದಿಲ್ಲ, ನಾನು ಇದರಿಂದನೂ ಪರಮಾತ್ಮನ ಸಿಗ್ಬೋದಂತ ಕುತೂಹಲಕಾರಿಯಾಗಿದ್ದಾನೆ. ಏನೈತೆ ನೋಡು, ಯಾರಾದರೂ ಕೊಟ್ರಾ? ಯಾರಾದರೂ ಕೊಟ್ಬಿಟ್ರೆ ನಾನು ತಗೊಳ್ತೀನಿ. ಯಾರಾದರೂ ಕೊಟ್ಟು ಬಿಟ್ರೆ, ಯಾರಿಗೆ ಅನುಭವ ಆಗಿದೆಯೋ ನಿಮಗೆ ಜ್ವರವಾಗಿದ್ದರೆ ನಾನು ಗೋಲಿಸಿ ನಾನು ಔಷಧಿ ತಿಂದರೆ ನಿಮ್ಮ ಜ್ವರ ಸರಿಯಾಗ್ತದೇನು? ಯಾವಾಗೂ ಆಗೋದಿಲ್ಲ. ನಿಮಗೆ ಹಸಿವಾಗಿದ್ದರೆ ನಾನು ಊಟ ಮಾಡಿದ್ರೆ ನಿನ್ನ ಹಸಿವು ಬಗೆಹರ್ತದೇನು? ಹೊಟ್ಟೆ ತುಂಬ್ತದೇನು? ಸಂತುಷ್ಟಿ ಆಗ್ತದೆ ನೀವು? ಯಾವಾಗೂ ಆಗೋದಿಲ್ಲ. ಇದೇ ಪ್ರಕಾರ ಈಶ್ವರನ ದರ್ಶನ, ಸ್ವಸ್ವರೂಪ ನಿಧಿಧ್ಯಾನ ಇದೆಲ್ಲ ಆಯ್ತಲ್ವಾ? ವ್ಯಕ್ತಿಗತ ನಿನ್ನ ನಿಧಿ ಸಾಧನವಾಗಿದೆ, ಬೇರೆಯವರ ಸಾಧನ ಅಲ್ಲ. ನಿನಗೇನು ಅನುಭವ ಆಗಿದೆಯೋ, ನಿನಗೇನು ಆನಂದ ಸಿಗ್ತಾ ಇದೆಯೋ, ನೀನೇನು ಹೊರಗಡೆ ಯಾತ್ರೆಯನ್ನು ನಿಲ್ಲಿಸಿ ಒಳಗಡೆ ಯಾತ್ರೆಯಲ್ಲಿ ಪ್ರವೇಶ ಮಾಡಿದ್ದೀಯೋ, ನನ್ನ ಸ್ವಸ್ವರೂಪವನ್ನು ನಾನು ತಿಳಿದುಕೊಳ್ಳಬೇಕು. ತಿಳಿದುಕೊಳ್ಬೇಕು. ದಿನ ರಾತ್ರಿ ಎಡೆ ಬಿಡದೆ ತನ್ನಲ್ಲಿ ತಾನೇ ಚಿಂತೆಯನ್ನು ಮಾಡಿ, ಇಂದ್ರಿಯನ್ನು ನಿಗ್ರಹ ಮಾಡಿ, ಏಕಾಂತದಲ್ಲಿ ಕುಳಿತುಕೊಂಡು ಏನು ಮಹಾವಾಕ್ಯ ಆಯ್ತಲ್ವಾ? ಯಾರನ್ನು ಹುಡುಕುತ್ತಿದ್ಯೋ ನೀನೇ ಆಗಿದ್ದೀಯಾ, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮ ನೀನೇ ಆಗಿದ್ದೀಯಾ, ಅಯಂ ಆತ್ಮ ಬ್ರಹ್ಮ, ಆತ್ಮವೇ ಬ್ರಹ್ಮವಾಗಿದೆ, ಪ್ರಜ್ಞಾನ ಬ್ರಹ್ಮ, ಜ್ಞಾನವೇ ಬ್ರಹ್ಮವಾಗಿದೆ. ಇದನ್ನು ಸ್ವತಃ ಅನುಭೂತಿ ಮಾಡಿಕೊಳ್ಬೇಕು. ಆಗ ನೀವು ಜಿಜ್ಞಾಸುರಿಂದ ಚುಟ್ಟಿಯನ್ನು ಹೊಂದಿ Mumukshu ಕಡೆಗೆ ಯಾತ್ರೆ ನಿಮಗೆ ಶುರುವಾಗ್ತದೆ. ಜೀವನದಲ್ಲೆಲ್ಲ ನೀವು Mumukshu Mumukshu ಆಗೋದಿಲ್ಲ ಅಂದರೆ, ಜಿಜ್ಞಾಸುಗಳೇ ಇದ್ದೋದ್ರೆ ನೀವು ಯಾವಾಗೂ ಪರಮಾತ್ಮನ ಅನುಭವ ಮಾಡೋಕೆ ಅವಶ್ಯಕ ಅವಶ್ಯಕ ಅವಕಾಶವೇ ಇಲ್ಲ. ಏಕೆಂದರೆ ಬುದ್ಧಿಯಿಂದ ಪರವಾಗಿದ್ದಾನೆ, ಗುಣದಿಂದ ಪರವಾಗಿದ್ದಾನೆ, ಸತ್ ಸತ್ಯ ಅಸತ್ಯದಿಂದ ಪರವಾಗಿದ್ದಾನೆ, ದ್ವೈತ ಅದ್ವೈತದಿಂದ ಪರವಾಗಿದ್ದಾನೆ, ಸರ ಸಕಾರ ನಿರಾಕಾರದಿಂದ ಪರವಾಗಿದ್ದಾನೆ, ಬೇರೆ ಆಗಿದ್ದಾನೆ. ಹೇಳ್ಬೋದು ಯಾರು, ಆತ್ಮ ಸರ್ವ ಜಾಗದಲ್ಲಿ ವ್ಯಾಪ್ತವಾಗಿದೆ, ಬ್ರಹ್ಮ ಎಲ್ಲದಲ್ಲಿ ವ್ಯಾಪ್ತವಾಗಿದೆ ಹೇಳಿದ್ರೆ ಬಾಯಿಗೆ ಹೇಳಿದ್ರೆ ಏನು ಪ್ರಯೋಜನ? ನಿನಗೆ ಅನುಭವ ಆದಾಗ ನೀನು ಹೇಳೋದಿಲ್ಲ, ಮೌನ ಆಗ್ತೀಯ. ಮೌನದಲ್ಲಿ ನೀನು ಸಂದೇಶ ಹೇಳ್ತೀಯ. ನಿನಗೆ ಸಾಕ್ಷಾತ್ಕಾರ ಆದಾಗ ನಿನ್ನ ವಾಣಿಯಲ್ಲಿ ನಿನ್ನ ಮುಖದಲ್ಲಿ, ನಿನ್ನ ಕಣ್ಣಿನಲ್ಲಿ, ನೀನು ನೋಡುವ ರೀತಿ, ನೀನು ಕುಳಿತುಕೊಳ್ಳುವ ರೀತಿ ಎಲ್ಲ ತನ್ನಷ್ಟಕ್ಕೆ ತಾನೇ ಬ್ರಹ್ಮಮಯ ಆಗ್ತದೆ. ನೀನು ನಿನ್ನೊಳಗೆ ಪ್ರವೇಶ ಮಾಡಿದ್ದೀಯಾ? ಶರೀರ ಎಂಬ ಗುಡಿಯೊಳಗೆ, ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿದ್ದೀಯಾ? ಅವರು ಬೆಳಗನ್ನು ಬೆಳಗೋದಕ್ಕೆ, ದೀಪವನ್ನು ಬೆಳಗಿಸೋದಕ್ಕೆ, ಬೆಳಗಿ ಬೆಳಗಿದೆಯೇ, ದೀಪವನ್ನು ಬೆಳಗಿಸುವ ಅವಶ್ಯಕತೆ ಇಲ್ಲ. ದೀಪ ಎಲ್ಲ ಪ್ರತಿಯೊಬ್ಬರ ಮನುಷ್ಯನೊಳಗೆ. ಅಲ್ಲಿ ಯಾರು ಎಣ್ಣೆ ಹಾಕಬೇಕು, ಅಲ್ಲಿ ಯಾರು ಬತ್ತಿ ಇಡಬೇಕು, ಅಲ್ಲಿ ಯಾರು ದೀಪ ಇಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಅಲ್ಲೆಲ್ಲ ತಯಾರಾಗೈತೆ ದೀಪ. ಯುಗ ಯುಗದಿಂದ ನಿನ್ನ ಒಳಗಡೆ ಅಖಂಡವಾಗಿ ದೀಪ ಬೆಳಗುದೆ, ಬೆಳಗುತ್ತಾ ಇದೆ. ನೀನು ಕೇವಲ ನಿನ್ನ ಮಾಯೆಯ ಪರ್ದೆವನ್ನು, ಅಹಂಕಾರದ ಪರ್ದೆವನ್ನು, ಪದವಿಯ ಪದವಿಯನ್ನು, ನಿಮ್ಮ ಜಾತಿವಾದ ಪರ್ದವನ್ನು ನಾನು ಮಾಡುವನು, ಎಲ್ಲ ನಾನೇ ಮಾಡುವನು, ಅಹಂಕಾರ ಪರ್ದವನ್ನು ನಷ್ಟವಾದಾಗ ನೀನು Mumukshu ಅಧಿಕಾರಿ ಆಗ್ತೀಯ. ಇದರಿಂದ ಜಿಜ್ಞಾಸುಯಿಂದ ಜಿಜ್ಞಾಸುಯಿಂದ ನೀನು ಈಶ್ವರನ ಅನುಭವ ಮಾಡಿಸ್ಕೊ ಮಾಡಬೇಕು. ಅವರು ಸ್ವತಃ ಸ್ವಾನುಭೂತಿ ನೀನು ತಯಾರಾಗಿದ್ದೀಯಾ ಅಂದರೆ ನೀನು ಜಿಜ್ಞಾಸು ಆಗಿರಬೇಡ, ಮುಮುಕ್ಷನಾಗು. ಜರ, ಮರಣ, ವೃದ್ಧಾಪ್ಯ, ಯೌವನ, ಕಷ್ಟ, ಸುಖ, ದುಃಖ, ಆನಂದ್, ಮಹದಾನಂದ, ಇವನ್ನೆಲ್ಲ ಅನುಭವ ಮಾಡೋದಕ್ಕೆ ಜಿಜ್ಞಾಸುನಲ್ಲಿ ಅವಕಾಶ ಇಲ್ಲ. ಇದರಿಂದ ಮುಮುಕ್ಷನಾಗು, ಇದರಿಂದ ಮುಮುಕ್ಷನಾಗು. ಓಂ ಶ್ರೀ ಪರಮಾತ್ಮನೇ ನಮಃ.